ಶ್ರೀ ಗುರುಕುಮಾರೇಶ್ವರ ನಾಟ್ಯ ಸಂಘ ಹಾನಗಲ್ ಇವರಿಂದ ಬನಹಟ್ಟಿ ಶ್ರೀ ಗುರು ಆರಾಧ್ಯ ದೈವ ಖಾಡಸಿದ್ದೇಶ್ವರ ಜಾತ್ರೆಯಲ್ಲಿ ಕೆಇಬಿ ಮುಂಭಾಗ ಜಗದಾಳ್ ರೋಡ್ ಶ್ರೀ ಏಗಪ್ಪ ಕಲ್ಲಪ್ಪ ಸವದಿ ಇವರ ಜಾಗೆಯಲ್ಲಿ ಇಂದು ದಿನಾಂಕ ಹನ್ನೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಿಂದ ಫೋಸ್ ಕೊಟ್ಟಾಳೋ ಫೋನ್ ನಂಬರ್ ಕೊಟ್ಟಾಳು ಪಕ್ಕಾ ಜವಾರಿ ಫುಲ್ ಕಾಮಿಡಿ ನಾಟಕ ಇಂದಿನಿಂದ ಅಮೋಘ ಪ್ರಾರಂಭವಾಗಲಿದೆ. ಪ್ರತಿದಿನ ಎರಡು ಪ್ರದರ್ಶನಗಳಿದ್ದು, ಮಧ್ಯಾಹ್ನ ಮೂರು ಹದಿನೈದಕ್ಕೆ ಹಾಗೂ ಸಂಜೆ ಆರು ಮೂವತ್ತಕ್ಕೆ ಪ್ರದರ್ಶನಗಳಿದ್ದು, ಈ ನಾಟಕದಲ್ಲಿ ಹೌದಾ ಹುಲಿಯಾ ನಾಟಕದ ವಜ್ರಬಂಡಿ ಹಾಗೂ ಚಲನಚಿತ್ರ ನಟರಾದ ಭರತ್ ರಾಜ್ ತಾಳಿಕೋಟಿ ಇವರು ಮುಖ್ಯ ಪಾತ್ರಗಳಲ್ಲಿ ನಟಿಸುತ್ತಿದ್ದಾರೆ ಎಂದು ಕಂಪನಿಯ ಮಾಲೀಕರಾದ ಪಂಚಾಕ್ಷರಿ ಹೂಗಾರ್ ತಿಳಿಸಿದ್ದಾರೆ. ಭೀಮಸೇನ್ ರಾವ್ ಕುಲಕರ್ಣಿ, GM News, Kushtagi. Force ಕೊಟ್ಟಾಳೋ ಫೋನ್ ನಂಬರ್ ಕೊಟ್ಟಾಳು ಪಕ್ಕಾ ಜವಾರಿ ಫುಲ್ ಕಾಮಿಡಿ ನಾಟಕ ಇಂದಿನಿಂದ ಅಮೋಘ ಪ್ರಾರಂಭವಾಗಲಿದೆ.